ನಮಸ್ತೆ, BASAVARAJAIAH, Davanagere ಜಿಲ್ಲಾ ಅಧ್ಯಕ್ಷರು. ಆ ವಿಷಯ ಏನಪ್ಪಾ ಅಂತಂದ್ರೆ, ಇಲ್ಲಿ ಸುಲಿಗೆಕೋರರು ಮತ್ತು ಲೋಕಾಯುಕ್ತ ಸಂಸ್ಥೆಯ ಬಗ್ಗೆ ಮಾಧ್ಯಮಗಳಿಗೆ ವರದಿಯಾಗಿರುವ ಹಿನ್ನೆಲೆಯಲ್ಲಿ ಲೋಕಾಯುಕ್ತ ಸಂಸ್ಥೆಯ ಅಧ್ಯಕ್ಷ ಮತ್ತು ಅಧ್ಯಕ್ಷತೆ ಮತ್ತು ಭ್ರಷ್ಟಾಚಾರದ ವಿಚಾರವಾಗಿ ಲೋಕಾಯುಕ್ತರ ಕಚೇರಿಯಲ್ಲಿ ಈ ಕೂಡಲೇ ಅಗತ್ಯವಾಗ ಅಗತ್ಯವಾಗಿ ಬೇಕಾಗಿರುವ ಸುಧಾರಣೆಗಳ ಬಗ್ಗೆ ಅರ್ಜಿ ಕೊಡೋದಕ್ಕೆ ಬಂದಿದ್ದೀವಿ. ಈಗ ಆಲ್ರೆಡಿ ನಾವು ಒಳಗಡೆ ಹೋಗಿ ಅರ್ಜಿ ಕೊಟ್ಟು ಬಂದ್ವಿ, ಮನವಿ ಕೊಟ್ಟು ಬಂದ್ವಿ.
ಮನವಿ ಮನವಿ
ಮನವಿ ಕೊಟ್ಟ ನಂತರ ಸಾಹೇಬರು ಮನವಿ ಇಸ್ಕೊಂಡಿದ್ದಾರೆ. ಮನವಿ ಇಸ್ಕೊಂಡ್ಬಿಟ್ಟು ನಮ್ಗೆಲ್ಲರಿಗೂ ಹೇಳಿದ್ದಾರೆ, ನಾವು ನಿಮ್ಮ ಒಂದು ಲೈವ್ ಕೊಡಿ ಅಂತ ಕೇಳಿದ್ವಿ. ಅದನ್ನ ಇಲ್ಲ, ನಮ್ಮ ಒಂದು ಸ್ಥಿತಿ ಇರೋದು ಆ ಥರ ಲೈವ್ ಕೊಡಕ್ ಬರಂಗಿಲ್ಲ, ಬೇಡ, ನೀವು ನಿಮ್ದು ಏನೈತೆ ಅದನ್ನ ಕೊಟ್ಟು ಮಾಡ್ಕೊಂಡು ಹೋಗಿ ಅಂತಂದ್ರು. ಅದ್ರ ಮೊದಲು ನಾನು ನಮ್ಮ ಇವ್ರನ್ನ ಪರಿಚಯ ಮಾಡ್ಕೋಬೇಕಾಯ್ತು. ಇವಾಗ ನಾನು ಪರಿಚಯ ಮಾಡ್ಕೊತೀನಿ. ಮೊದಲನೇದು ಬಂದು ನಮ್ಮ ವೀರಭದ್ರಪ್ಪ, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಹಾಗೆ ನಮ್ಮ ದಾವಣಗೆರೆ ಗೌರವ ಅಧ್ಯಕ್ಷರು, ಹಾಗೆ ನಮ್ಮ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್, ಗೌರವ ಅಧ್ಯಕ್ಷರು ಮಂಜುನಾಥ್ ಹಳ್ಳಿಕೆರೆ
ಹೆಸರು ಹೇಳಲಿಲ್ಲ. ಹಳ್ಳಿಕೆರೆ ಅಂತ ಕ್ಲೀನಾಗಿ ಪ್ರಚಾರ ಮಾಡಿ.
ಹಾಗೆ ಹಾಗೆ ನಮ್ಮ ಪುಟ್ಟ ನಾಯಕರು ಪ್ರಧಾನ ಕಾರ್ಯದರ್ಶಿ, ಹಾಗೆ ಅಜ್ಜಯ್ಯನವರು ಅವರು ಕಾರ್ಯದರ್ಶಿ, ಹಾಗೆ ನಮ್ಮ ಪ್ರಕಾಶ್ ನಾಯಕರು ಏನಾಗಿದ್ದಾರೆ ಯುವ ಘಟಕದಾಗೆ ಸದಸ್ಯರು, ಹಾಗೆ ನಮ್ಮ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಗುಡ್ಡಪ್ಪನವರು, ಹಾಗೆ ನಮ್ಮ ವಿಡಿಯೋ ಮಾಡ್ತಿರ್ತಕ್ಕಂಥ ಇವರು ನಮ್ಮ ಅಭಿಷೇಕ್ ಅವರು
ಅವರು ಕಾರ್ಯದರ್ಶಿ, ಜಿಲ್ಲಾ ಸಂಘಟಕ ರಾಜ್ಯ ಯುವ ಘಟಕದ
ರಾಜ್ಯ ಯುವ ಘಟಕದ ಉಸ್ತುವಾರಿಗಳಾಗಿದ್ದಾರೆ. ಇಷ್ಟು ಜನ ಸೇರಿ ನಾವಿವತ್ತು ಈ ಮನವಿ ಕೊಡೋದಕ್ಕೆ ಬಂದಿದ್ದೀವಿ. ಆ ನಾನು ಇದ್ರ ಮುಂದಿಂದು ನಮ್ಮ ರಾಜ್ಯ ಕಾರ್ಯದರ್ಶಿ ಆಗಿರ್ತಕ್ಕಂಥ ನಮ್ಮ ಜಿಲ್ಲೆಯ ಉಸ್ತುವಾರಿ ಆಗಿರ್ತಕ್ಕಂಥ ವೀರಭದ್ರನವರಿಗೆ ಎರಡು ಮಾತಾಡೋದಕ್ಕೆ ಹೇಳ್ತೀನಿ.
ನಮಸ್ಕಾರ, ನಾನು ಕೆ ಎಸ್ ವೀರಭದ್ರಪ್ಪ, ದಾವಣಗೆರೆ ಜಿಲ್ಲೆ ಉಸ್ತುವಾರಿ, ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಬಂಧುಗಳೇ, ಇವತ್ತು ವಿಚಾರ ಏನಪ್ಪಾ ಅಂತಂದ್ರೆ, ದಾವಣಗೆರೆ ಜಿಲ್ಲೆಯಲ್ಲಿ ಇವತ್ತು ನಾವು ಲೋಕಾಯುಕ್ತ ಆಫೀಸ್ಗೆ ಭೇಟಿ ಮಾಡ್ತಾ ಇದ್ದೀವಿ. ವಿಷಯ ಇಷ್ಟೇ, ಲೋಕಾಯುಕ್ತದಲ್ಲಿ ಇವತ್ತು ಲೋಕಾಯುಕ್ತ ರಾಜ್ಯದಲ್ಲಿ ಯಾವ ತರ ಅಂತಂದ್ರೆ ತಮಗೆಲ್ಲ ಗೊತ್ತಿದೆ. ಲೋಕಾಯುಕ್ತನೇ ನಮಗೆ ಭ್ರಷ್ಟಾಚಾರ ತಡೆಯೋದಕ್ಕೆ ಲೋಕಾಯುಕ್ತನೇ ನೇಮಿಸಿರೋಂತ ನಮ್ಮ ರಾಜ್ಯದಲ್ಲಿ ಲೋಕಾಯುಕ್ತ ನೇಮಿಸಿದ್ದಾರೆ. ಆದ್ರೂ ಲೋಕಾಯುಕ್ತನೇ ಬೇಲಿ ಎದ್ದು ಹೊಲ ಮೇದಂಗಾದ್ರೆ ನಮ್ಮ ರಾಜ್ಯದಲ್ಲಿ ಭ್ರಷ್ಟಾಚಾರ ನಿಭಾಯಿಸೋದು ಯಾರು? ಅದಕ್ಕೋಸ್ಕರ ನಮ್ಮ ಕೆ ಆರ್ ಎಸ್ ಪಾರ್ಟಿ ಇವತ್ತು ರಾಜ್ಯದಲ್ಲಿ ಭ್ರಷ್ಟಾಚಾರ ತಡೆಯುವಂತ ಸಂಸ್ಥೆನೇ ಲಂಚಕೋರತನ ಬೀದಿಗೆ ಇಳಿದ್ಬಿಟ್ಟು ಲಂಚಕೋರತನ ಮಾಡ್ತಿದೆ ಅಂತಂದ್ರೆ ಅದಕ್ಕೋಸ್ಕರ ಇದನ್ನ ಕಡಿವಾಣ ಹಾಕ್ಬೇಕು ಅಂತಂದೇಳಿ ನಾವು ನಮ್ಮ ಪಾರ್ಟಿಯಿಂದ ಇದನ್ನ ಭ್ರಷ್ಟಾಚಾರ ಮುಕ್ತ ಲೋಕಾಯುಕ್ತಕ್ಕೆ ಒಂದು ಮನವಿ ಕೊಡಕ್ ಬಂದಿದ್ವಿ. ಬಂಧುಗಳೇ, ಇವತ್ತು ನಾವು ಪರಿಗಣನೆ ಎಲ್ಲದನ್ನೂ ನಾವು ತಿಳ್ಕೋಬೇಕಾಗ್ತದೆ. ಏನಕ್ಕೆ ಏನಕ್ಕೋಸ್ಕರ ಅಂತಂದ್ರೆ, ನಾವು ಕೆ ಆರ್ ಎಸ್ ಪಾರ್ಟಿಯವರು ಪ್ರತಿ ನಿತ್ಯ ಪ್ರತಿ ದಿನ ಭ್ರಷ್ಟಾಚಾರ ವಿರುದ್ಧ, ಲಂಚ ಮುಕ್ತ ವಿರುದ್ಧ ಮತ್ತೆ ಎಲ್ಲ ವಿರುದ್ಧ ಹೋರಾಟ ಮಾಡ್ಕೊಂತ ಬರ್ತಾ ಇದೀವಿ. ಇವತ್ತು ಈ ಲೋಕಾಯುಕ್ತ ಲೋಕಾಯುಕ್ತ ಸಂಸ್ಥೆನೇ ಎದ್ದು ಲಂಚ ಲಂಚ ಇದಕ್ಕೆ ನಿಂತಾಗ ಕಳ್ಳರನ್ನ ಹಿಡಿಯೋರು ಯಾರು? ಅದಕ್ಕೋಸ್ಕರ ದಯವಿಟ್ಟು ಆ ರಾಜ್ಯದಲ್ಲಿ ಆ ಲೋಕಾಯುಕ್ತ ಸಂಸ್ಥೆನ ಏನೋ ಅಲ್ಲಿ ಆ ಲಂಚಕೋರತನ ಮಾಡಿರುವಂತ ಎಸ್ ಪಿ ಅವರು ಅವರಿಗೆ ಕಾನೂನು ಕ್ರಮ ಜರುಗಿಸ್ಬೇಕಂತ ಹೇಳಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಹಾಗೆ ನಮ್ಮ ಜಿಲ್ಲಾ ಬಾಡಿಯಲ್ಲಿ ಇರತಂತ ಇರುವಂತ ಎಲ್ಲ ನಮ್ಮ ಹಳ್ಳಿಕೆರೆ ಮಂಜುನಾಥ್ ಸರ್, ಪುಟ್ಟನಾಯ್ಕ ಅವರು, ಮತ್ತೆ ಅಧ್ಯಕ್ಷಣ್ಣರು ಪ್ರಕಾಶ್ ನಾಯ್ಕ ಅವರು, ಹಾಗೆ ನಮ್ಮ ಜಿಲ್ಲಾಧ್ಯಕ್ಷರು, ಹಾಗೆ ನಮ್ಮ ಗುಡ್ಡಪ್ಪರು ಅಭಿಷೇಕ್ ಬಂದಿದ್ದಾರೆ. ಅದಕ್ಕೋಸ್ಕರ ಎಲ್ಲಾ ಜಿಲ್ಲೆಯಲ್ಲಿ ನಮ್ಮ ಪಕ್ಷದ ವತಿಯಿಂದ ಆ ಇಡೀ ಇಡೀ ಜಿಲ್ಲೆಯಲ್ಲಿ ಲೋಕಾಯುಕ್ತಕ್ಕೆ ಒಂದು ಮನವಿ ಕೊಡ ಕೊಡ್ತಾ ಇದೀವಿ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಜನಗಳು ಎಚ್ಚೆತ್ಕೋಬೇಕು. ಈಗ ರಾಜ್ಯದಲ್ಲಿ ಏನಾಗ್ತಿದೆ ಅಂತ ನಮಗೆಲ್ಲ ಗೊತ್ತಿರೋ ವಿಚಾರನೇ, ನ್ಯೂಸಲ್ಲೆಲ್ಲ ಬಂದಿದೆ, ಲೋಕಾಯುಕ್ತರು ಭ್ರಷ್ಟಾಚಾರ ಬೀದಿಗಿಳಿದು ಮಾಡ್ತಿದ್ದಾರೆ ಅಂತ ಹೇಳಿ. ಅದನ್ನ ಕಂಡುಬಿಟ್ಟು ನಮ್ಮ ಪಕ್ಷದವರು ನಾವೆಲ್ಲ ಸೇರ್ಬಿಟ್ಟು ಒಂದು ಲೋಕಾಯುಕ್ತ ಮನವಿ ಕೊಟ್ವಿ. ಆ ನಾನು ಇವೆರಡು ಮಾತು ಹೇಳಿ ನಾನು ಮುಗಿಸ್ತೀನಿ. ಮುಂದೆ ವಿಚಾರ ಏನಾರ ಮಾತಾಡೋದಿದ್ರೆ ಮಂಜುನಾಥ್ ಸರ್ ಎರಡು ಮಾತು ಹೇಳಿ.
ನಮಸ್ಕಾರ ಬಂಧುಗಳೇ, ನಾವು ಈ ದಿನ ಇಲ್ಲಿ ಲೋಕಾಯುಕ್ತ ಆಫೀಸಿಗೆ ಬಂದಿದ್ದೀವಿ. ಲೋಕಾಯುಕ್ತ ಆಫೀಸಿಗೆ ಬಂದಿದ್ದೀವಿ. ನಮ್ಮ ಜಿಲ್ಲಾಧ್ಯಕ್ಷರಾದ BASAVARAJAIAHನವರು ಮತ್ತು ರಾಜ್ಯ ಪ್ರಧಾನ ಅಲ್ಲ ರಾಜ್ಯ ಕಾರ್ಯದರ್ಶಿ ಸಂಘಟನಾ ಕಾರ್ಯದರ್ಶಿ ಆಗಿರ್ತಕ್ಕಂಥ ವೀರಭದ್ರಪ್ಪನವರು ಮತ್ತು ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಪುಟ್ಟನಾಯ್ಕ ಅವರು ಮತ್ತು ಕಾರ್ಯದರ್ಶಿ ಆಗಿರ್ತಕ್ಕಂಥ ಸ್ವಾಮಿಯವರು ಮತ್ತು ನಮ್ಮ ಸಂಘಟನಾ ಕಾರ್ಯದರ್ಶಿ ಆಗಿರ್ತಕ್ಕಂಥ ಗುಟ್ಟಪ್ಪನವರು ಹಾಗೂ ನಮ್ಮ ಪ್ರಕಾಶ್ ಅವರು ಮತ್ತು ಜಿಲ್ಲಾ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥ್ ಹಳ್ಳಿಕೇರಿ ಹಾಗೂ ನಮ್ಮ ರಾಜ್ಯ ಯುವ ಘಟಕದ ಉಸ್ತುವಾರಿ ಅಭಿಷೇಕ್ ಅವರು ಅವರು ಲೈವ್ ಮಾಡ್ತಿದ್ದಾರೆ. ಸೊ ಎಲ್ಲರಿಗೂ ನಮಸ್ಕಾರ ಬಂಧುಗಳೇ. ಈ ದಿನ ನಾವು ಲೋಕಾಯುಕ್ತ ಆಫೀಸಿಗೆ ಒಂದು ಮನವಿ ಮನವಿ ಕೊಡ್ಲಿಕ್ಕೆ ಮನವಿ ಕೊಡ್ಲಿಕ್ಕೆ ಬಂದಿದ್ವಿ. ಅದರದ ಸಾರಾಂಶ ಏನಂದ್ರೆ, ಈ ದಿನ ನಾನು ಸಂಕ್ಷಿಪ್ತವಾಗಿ ಹೇಳಿ ಮುಗಿಸ್ತೀನಿ. ಈ ದಿನ ಲೋಕಾಯುಕ್ತ ಆಫೀಸಲ್ಲಿರ್ತಕ್ಕಂಥ ಅಧಿಕಾರಿಗಳು ಇವತ್ತು ನ್ಯಾಯ ನಿಟ್ಟಿನಡಿ ಅವರು ಇವತ್ತು ಭ್ರಷ್ಟಾಚಾರದಲ್ಲಿ ತೊಡಗಿರ್ತಕ್ಕಂಥವ್ರನ್ನ ಅವ್ರನ್ನ ಒಂದು ಒಂದು ನಿಟ್ಟಿನಲ್ಲಿ ಅವ್ರು ಮಾಡ್ತಕ್ಕಂಥ ಲೋಪದೋಷಗಳನ್ನ ಅವರಿಗೆ ಮಟ್ಟ ಹಾಕಿ ಅವ್ರ ವಿರುದ್ಧವಾಗಿ ಸರಿದಾರಿ ತಂದು ಇದನ್ನ ನಡೆಸಬೇಕಾಗಿದ್ದು ಲೋಕಾಯುಕ್ತ ಸಂಸ್ಥೆಯ ಕೆಲವು ಒಂದು ವಿಚಾರ ಆಗಿರುತ್ತೆ. ಹಾಗಾಗಿ ಈ ದಿನ ನಾವು ಒಂದು ಲೋಕಾಯುಕ್ತ ಸಂಸ್ಥೆಗೆ, ಆ ಸಂಸ್ಥೆ ಅಂದ್ರೆ ಒಂದು ಲೋಕಾಯುಕ್ತ ಲೋಕಾಯುಕ್ತ ಒಂದು ಸಂಸ್ಥೆ ಆಫೀಸ್, ಅವರಿಗೆ ನನ್ನೆರಡು ಮಾತು ಏನಂದ್ರೆ, ಲೋಕಾಯುಕ್ತ ಒಂದು ಸಂಸ್ಥೆಗೆ ಬೇಲಿನೇ ಇದ್ದು ಹೊಲ ಮೇಯಬಾರದು. ಬೇಲಿನೇ ಇದ್ದು ಹೊಲ ಮೇಯಿದ್ರೆ ಹೊಲ ಇರಲ್ಲ. ಹಾಗಾಗಿ ಆ ನಿಟ್ಟಿನಲ್ಲಿ ತಮ್ಮಲ್ಲಿ ಒಂದು ಪ್ರಾರ್ಥನೆ, ಎಲ್ಲರೂ ಕೂಡ ದಕ್ಷತೆಯಿಂದ, ಕಾರ್ಯದಕ್ಷತೆಯಿಂದ, ಪ್ರಾಮಾಣಿಕವಾಗಿ ಲೋಕಾಯುಕ್ತ ಅಧಿಕಾರಿಗಳು ನೀವು ಕಾರ್ಯನಿರ್ವಹಿಸಬೇಕು. ಭ್ರಷ್ಟರ ಬಗ್ಗೆ, ನೀವು ಭ್ರಷ್ಟಾಚಾರ ಮಾಡುವವರ ಬಗ್ಗೆ ಮತ್ತು ಅವರು ಏನು ಲಂಚಗುಳಿತನ ಮಾಡ್ತಾರೆ ಅವ್ರನ್ನೆಲ್ಲ ಒಂದು ಸೆದೆಬಡಿದು ತಮ್ಮ ಒಂದು ಕಾರ್ಯವೈಖರಿನ ರಾಜ್ಯದ ಜನತೆಗೆ ಮುಟ್ಟುವ ಹಾಗೆ, ಒಳ್ಳೆ ಕಾರ್ಯ ಮಾಡ್ತಿದ್ದಾರೆ ಅನ್ನೋ ಒಂದು ಕಾರ್ಯ ಮುಟ್ಟುವ ಹಾಗೆ ತಾವು ಆ ನಿಟ್ಟಿನಲ್ಲಿ ಇವತ್ತು ನೀವು ಕಾರ್ಯ ಮಾಡಿದರೆ ಅದು ನೀವು ಕರ್ನಾಟಕ ಜನತೆಗೆ ಇವತ್ತೊಂದು ಕೊಡೋ ಕೊಡ್ತಕ್ಕಂಥ ಒಂದು ಕೊಡುಗೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಾನು ಎರಡು ಮಾತನ್ನು ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ನಮಸ್ಕಾರ.
ಬೋರ್ಡ್ ಬೋರ್ಡ್ ಸಾಕು ಸಾಕು.
ಈಗ ಬೇರೆ ಯಾರು ಮಾತಾಡ್ತೀರಿ, ಮಾತಾಡ್ರಿ ನೀವು.
ಬೇಡ ಬಿಡ ಸಾಕು ಮುಗ್ಸ್ರಿ.
ಮಾತಾಡ್ರಿ. ಎರಡು ಮಾತು.
ಬೋರ್ಡ್ ತಗೊಳಪ್ಪ. ಅಲ್ಲಿ ಬಂದದ್ ಬೋರ್ಡ್ ಬಂದದ್ ಬೇಡ. ಏನ್ ಲಾಂಗ್ ಆದ್ರೆ ಜನ.